ನಾವೆಂದೂ ಜಾತಿ ಮಾಡಂಗಿಲ್ಲ ಲಿಂಗಾಯತ ಡಿಸೀಶ್ ಬ್ಯಾಂಕ್ ಅಧ್ಯಕ್ಷ ಮಾಡ್ತೀವಿ ವೈಕ್ತಿ ನಾವು ಬಿಗಿ ಹಿಡ್ಯಂತ ಈಗಿನ ಅವ್ರ ಅಧ್ಯಕ್ಷ ಆದ್ರಿಂದ ಬೇರೆ ರಜೆ ಆಗ್ತಿತ್ತು ವೈಕ್ತ ನಾವು ಬಿಗಿ ಹಿಡ್ಯಂತ ಈಗಿನ ಅವ್ರ ಅಧ್ಯಕ್ಷಗಿದ್ದಾರೆ ನಮ್ಮ ಸಮಾಜದವರಾಗಿದ್ದಾರೆ ಅಥವಾ ಬ್ಯಾಂಕಿಂಗ್ ಜ್ಞಾನ ಇದ್ದವರಾಗಿದ್ದಾರೆ ಸಂತೋಷ ಆದರೆ ಇವತ್ತು ನಾವು ಈ ಸಂದರ್ಭವನ್ನು ವಿಚಾರ ಮಾಡುವಾಗ ಈ ಎಲೆಕ್ಟ್ರಿಕಲ್ ಸೊಸೈಟಿ ವಿಷಯ ಮುಗೀತು ಇದ್ರ ಮುಂದೋಗಿ ಈ ಡಿಸಿ ಸಿ ಸಿ ಬ್ಯಾಂಕಿನಾಗ ನನ್ನ ವಿರೋಧವಾಗಿ ಮೂವತ್ತೆರಡು ಮತ ಬಂದ ಈ ಹೆಂಗೆ ಅವ್ರ ಮಹಿಳೆಯಲ್ಲಿ ಎಲ್ಲಿಯೋ ಸಂಕೇಶ್ವರ ಎಲ್ಲಿಯೋ ಮಾತಾಡುತ್ತೆ ಹಂಗೇನು ನಾನು ಮಾತಾಡಿದಂದ್ರೆ

సహకారి క్షేత్ర నమ్మ దేవ్ నమ్ దేవాలయ తాయి స్థానం